ಈಗ ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗ್ತಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರಿಸ್ತಾ ಇದ್ರು ಪ್ರದೀಪ್ ಅವರು. ಅದಕ್ಕೆ ಹರಿರಾಮ್ ಸರ್ ಆಡ್ ಮಾಡ್ತಾರೆ, ಅದಾದ್ಮೇಲೆ ಚಂದ್ರಶೇಖರ್ ಅವರು ಉತ್ತರ ಮಾಡ್ತಾರೆ. ಹರಿರಾಮ್ ಸರ್, ಅದಾದ್ಮೇಲೆ.
ಈಗ ಸ್ಮಿತಾ ಅವರೇ, ಒಂದು ನಮ್ಮ ಸ್ನೇಹಿತರು ಪ್ರದೀಪ್ ಬಹಳ ಒಳ್ಳೆ ಪ್ರಶ್ನೆ ತೆಗೆದ್ರು. ಮತ್ತೆ ನಾನು ಕೂಡ ನೋಡ್ತಾ ಇದ್ದೀನಿ, ಪ್ರದೀಪ್ ಹೇಳ್ದಂಗೆ ಬಹುತೇಕ ಅನ್ನೋದಕ್ಕಿಂತ 99% of the media, mainstream media ಏನಾಗ್ತದೆ ಅಂದ್ರೆ, ಇಲ್ಲಿ ನನಗೆ ಬಹಳ ದುರಂತ ಅನ್ಸೋದು, ಆ ಸೌಜನ್ಯ ಆ ಕುಟುಂಬ ಇದೆಯಲ್ಲ, ಪಾಪ ತಮ್ಮ ಹೆಣ್ಣು ಮಗಳನ್ನ ಕಳ್ಕೊಂಡಿದ್ದಾರೆ, ಮನೆಯ ಒಂದು ಹೆಣ್ಣು ಮಗಳನ್ನ ಕಳ್ಕೊಂಡಿದ್ದಾರೆ ಪಾಪ. ನಾವೆಲ್ಲರೂ ಕೂಡ ಅವ್ರ ಪರವಾಗಿ ನಿಲ್ಲುವ ಬದಲಾಗಿ ಒಬ್ಬ ವಿಕ್ಟಿಮ್ನ ನಾವು ಅಕ್ಯೂಸ್ಡ್ ಮಾಡೋದಿದೆಯಲ್ಲ, ಇದು ನನ್ಗನ್ಸುತ್ತೆ ಇದು not only crime, ಇದೊಂದು ಪಾಪ ಇದು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾನೊಬ್ಬ ಅಡ್ವೊಕೇಟ್. ಕ್ರಿಮಿನಲ್ ಕೇಸ್ಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಅದು ಯಾವುದೇ ಕೇಸ್ ಆಗಿರ್ಲಿ, ಒಂದು ಕ್ರಿಮಿನಲ್ ಕೇಸ್ ಆದಾಗ ವಿಕ್ಟಿಮ್ ಪರವಾಗಿ ಸ್ಟೇಟ್ ರೆಪ್ರೆಸೆಂಟ್ ಮಾಡುತ್ತೆ, ವಿಕ್ಟಿಮ್ ಪರವಾಗಿ. ಸಿವಿಲ್ ಕೇಸ್ಗಳಲ್ಲಿ ಅವರವ್ರ ಇಂಡಿವಿಜುವಲ್ ಆಗಿ ಮಾಡ್ಕೋತಾರೆ.
ಸರಿ.
ಬಟ್ ಕ್ರಿಮಿನಲ್ ಕೇಸಲ್ಲಿ ಯಾವತ್ತೂ ಕೂಡ ಅಷ್ಟೇ, ಒಬ್ಬ ವಿಕ್ಟಿಮ್ ಪರವಾಗಿ ಸ್ಟೇಟ್ ರೆಪ್ರೆಸೆಂಟ್ ಮಾಡುತ್ತೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಅದಕ್ಕೆ ಏನೋ ರೆಪ್ರೆಸೆಂಟ್ ಮಾಡ್ತಾರೆ. ಹಾಗೆ ಈ ಪ್ರಕರಣದಲ್ಲಿ ಪ್ರದೀಪ್ ಅವ್ರು ಹೇಳಿದಾಗೆ ಕೂಡ ನೀವು ಹೈಕೋರ್ಟ್ ವರ್ಗೂ ಹೋಗಿದ್ದು ಸಿಬಿಐ. ಈಗ ಅಲ್ಲಿ ಹೈಕೋರ್ಟ್ ಅಲ್ಲಿ ಬಿದ್ದೋಗಿರೋದ್ರಿಂದ the same agency suppose to go to the Supreme Court. ಅಂದ್ರೆ ಇಲ್ಲಿ ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ, ಸುಪ್ರೀಂ ಕೋರ್ಟ್ ಬಿಟ್ಬಿಡ್ರಿ, ನೀವು ಹೈಕೋರ್ಟ್ ನಲ್ಲೇ ಒಂದು ಕೇಸನ್ನ ವಾದಿಸಬೇಕಾದ್ರೆ ಒಬ್ಬ ಸೀನಿಯರ್ ಕೌನ್ಸಿಲ್ಗೆ 3 ಲಕ್ಷದಿಂದ ಹಿಡಿದು 10 ಲಕ್ಷ ರೂಪಾಯಿವರೆಗೂ ಕೊಡ್ಬೇಕು. ಒಂದು ಹಿಯರಿಂಗ್ ನಾನು ಹೇಳ್ತಾ ಇರೋದು, ಒಂದು ಹಿಯರಿಂಗ್ಗೆ 2 ಲಕ್ಷದಿಂದ ಹಿಡಿದು 10 ಲಕ್ಷ ರೂಪಾಯಿವರೆಗೂ, depends on the advocate who are engaging. ಇನ್ನು ಸುಪ್ರೀಂ ಕೋರ್ಟ್ಗೆ ಹೋದ್ರೆ ನೀವು ಅದು 30, 40, 50 ಲಕ್ಷದವರೆಗೂ ಹೋಗುತ್ತೆ ಅದು. ಸೊ ಸೌಜನ್ಯ ಕುಟುಂಬ ಒಂದು ಯಾವುದೋ ಒಂದು ಸಣ್ಣ ಪಾಪ ಸಾಧಾರಣವಾದ ಮಿಡಲ್ ಕ್ಲಾಸ್ ಕುಟುಂಬ, can they afford this?
Hmm sir, ಇಲ್ಲಿ
ಆಮೇಲೆ ಈಗ ಅದು ಅವ್ರ ಮೇಲೆ ಇದು ಅಲ್ಲಿಂದ ಬಂತು ದುಡ್ಡು. ಇಲ್ಲಿ ಒಂದು ತಿಳ್ಕೊಬೇಕು, ನಾವು ಅರ್ಥ ಮಾಡ್ಕೋಬೇಕು. ಎಷ್ಟೋ ಬಾರಿ ರೌಡಿಗಳು ಕೊಲೆ ಆದಾಗ ಅವರಿಗೆ ಲಕ್ಷಾಂತರ ರೂಪಾಯಿ ಫಂಡಿಂಗ್ ಆಗಿದೆ, ಲಕ್ಷಾಂತರ ರೂಪಾಯಿ ಫಂಡಿಂಗ್ ಆಗಿದೆ.
ಹ್ಮ್
ಪಾಪ ಒಂದು ಅಮಾಯಕ ಯಾರೇ ಆಗ್ಲಿ ಸತ್ತಾಗ ನಾವು ಕೂಡ ಅವ್ರು ಬಹಳ ದುಸ್ಥಿತಿಯಲ್ಲಿದ್ದಾಗ ಹೋಗ್ಬಿಟ್ಟು ನಾವೇನೋ ಸಹಾಯ ಮಾಡ್ಬೇಕಂತ ಮಾಡಿರ್ತೀವಿ, ಮಾಡಿರ್ಬೋದು, ಮನೆ ಕಟ್ಕೊಂಡಿರ್ಬೋದು, ಚೆನ್ನಾಗಿರ್ಬೋದು. ಅವು ವಿಕ್ಟಿಮ್ನ ಮತ್ತೆ ವಿಕ್ಟಿಮೈಸ್ ಮಾಡೋದು, ವಿಕ್ಟಿಮ್ನ ವಿಕ್ಟಿಮೈಸ್ ಜೊತೆಗೆ ಅವ್ರನ್ನ ಅವರೇ ಅಪರಾಧಿಗಳಂತ ಹೇಳೋದಿದೆಯಲ್ಲ, ಇದು ಬಹುಶಃ ಇದಕ್ಕಿಂತ ದೊಡ್ಡ ಪಾಪ, ಇದಕ್ಕಿಂತ ದೊಡ್ಡ ಕ್ರೈಮ್ ಯಾವುದೂ ಇಲ್ಲ.
ಹ್ಮ್ ಈ ಅನುಮಾನಗಳಿಗೆ ಕಾರಣ ಏನಾಗುತ್ತೆ ಅಂದ್ರೆ ಸರ್, ಈಗ ತೇಜಸ್ ಗೌಡ ಅವರೇ ಮೆನ್ಷನ್ ಮಾಡ್ತಾ ಇದ್ದ ಹಾಗೆ, ಹಾಗೆ ಬಹಳಷ್ಟು ಬಾರಿ ಚರ್ಚೆ ಆಗ್ತಾ ಇದ್ದ ಹಾಗೆ, ಸಂತೋಷ್ ರಾವನ್ನ ಖುಲಾಸೆ ಮಾಡ್ಲಿಕ್ಕೆ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೇವೆ ಅಂತ ಹೇಳಿದ್ದು ಕೂಡ ಅದೇ ಸೌಜನ್ಯ ಕುಟುಂಬದ ಸದಸ್ಯರು.
ಅದೇನಾಗುತ್ತೆ ಗೊತ್ತಾ ಮೇಡಮ್, ಈಗ ಒಂದೇ ನಿಮಿಷ ಏನಾಗುತ್ತೆ ಗೊತ್ತಾ, ಸಹಜವಾಗಿ ಸಾಮಾನ್ಯವಾಗಿ ನಾವು ಮನುಷ್ಯರು ಹೇಗಿರ್ತೀವಂದ್ರೆ, ನಾವು ಬಹಳ ಸಲ ನೋಡಿರ್ತೀವಿ.
ತಪ್ಪು ಸರಿ ತರ್ಕ ನೀವ್ ಹೇಳ್ದಾಗೆ
ಹೆಂಗಂದ್ರೆ ಯಾವೊಬ್ಬ ರಾಜಕಾರಣಿ ಹೆಂಗೆ ಅಂದ್ರೆ, ನಾನು ನೋಡ್ದೆ ಅವನು 50 ಕೋಟಿ ತಗೊಂಡೋದ, 10 ಕೋಟಿ ಒಂದು ಸೂಟ್ ಕೇಸಲ್ಲಿ ತಗೊಂಡೋದ ಅಂದ್ರೆ ನಮ್ಗೆ ಹೆಂಗಾಗಿದೆ ಅಂದ್ರೆ 10 ಕೋಟಿ ಅಂದ್ರೆ ಎಷ್ಟು ವಾಲ್ಯೂಮೇ ಗೊತ್ತಿಲ್ಲ ನಮ್ಗೆ.
ಹ್ಮ್ ಹ್ಮ್ ಈಗ ಒಂದು ಕೊಲೆನ ನೂರಾರು ಕೊಲೆ ಅಂದಂಗೆ, ಒಂದು ಕೊಲೆಯಿಂದ ನೂರಾರು ಕೊಲೆ ಆದಂಗೆ.
ಯಾವತ್ತು ದುಡ್ಡು ಹಾಗೆ ಹಾಗೆ ದಾರಿ ತಪ್ಪಿರೋದು ಅಲ್ಲಿಂದಾನೆ, ಆ ದಾರಿ ತಪ್ಪಿರೋದು ಅಲ್ಲಿಂದಾನೆ, ಆ ದಾರಿ ತಪ್ಪಿರೋದು ಅಲ್ಲಿಂದಾನೆ.
ಹಾ, ಕರೆಕ್ಟ್.
ನೂರಾರಲ್ಲ ಕೊಲೆಗಳಾಗಿರೋದು ನಿಜ, ನೂರಾರು ಸಾವಿರ ಅಂದ ತಕ್ಷಣ ಔಟ್ ಆಫ್ the proportion ಅದು.
ಕರೆಕ್ಟ್.
ಅದೇನಾಗುತ್ತೆ, 1000 ಪ್ರಕರಣಗಳು ಒಂದು ಪ್ರಕರಣ ಹೋಯ್ತು. ನೀವು ಅದನ್ನ ಈಗ
ಸ್ಮಿತಾ, ಟೈಮ್ ಆಗ್ತಾ ಇದೆ, ದಯಮಾಡಿ ಅವಕಾಶ ಕೊಡಿ.
ಆಯ್ತು ಸರ್, ಕಂಪ್ಲೀಟ್ ಮಾಡ್ಲಿ, 30 ಸೆಕೆಂಡ್.
ಒಂದಂತೇಳಿ 10 ಪ್ರಕರಣ ಪ್ರೂವ್ ಮಾಡಿದ್ರೆ ಒಳ್ಳೇದು, ಆದ್ರೆ ನೀವು 1000 ಅಂತೇಳಿ 10 ಪ್ರಕರಣ ಪತ್ತೆ ಹಚ್ಚಿದ್ರು ಅದು ವೀಕ್ ಆಗುತ್ತೆ, ವೀಕ್ ಆಗುತ್ತೆ ಅದು.
ನಾನ್ ಅದಕ್ಕೇನೆ ಹೇಳಿದ್ದು, ಶುರುವಲ್ಲಿ ಮೂಲ ಉದ್ದೇಶ ಬಿಟ್ಬಿಟ್ಟು ಎಲ್ಲೆಲ್ಲೋ ಹೋಗಿ.
ಹಾಗಾಗಿ ಬಾಯಿ ಇದೆಯಲ್ಲ, ಬಾಯಿಗಳಿದೆ ಇದಕ್ಕೆಲ್ಲ ಪ್ರಮಾದ.
100% ಸರ್. ಚಂದ್ರಶೇಖರ್
ಸ್ಮಿತಾ ಅವರೇ, ನಾನು ಅವರೆಲ್ಲ ಮಾತಾಡ್ಬೇಕಾದ್ರೆ ಸೈಲೆಂಟ್ ಆಗಿದ್ದೀನಿ, ದಯಮಾಡಿ ಅವಕಾಶ ಕೊಡಿ.
ಆಯ್ತು ಸರ್.
ಪ್ರದೀಪ್ ಗೌಡ್ರೆ, ನಿಮ್ಗೂ ಸೇರಿಸಿ ಹೇಳ್ತಾ ಇರೋದು. ಪ್ರದೀಪ್ ಗೌಡ್ರು ಎಷ್ಟು ಚೆನ್ನಾಗಿ ಇದನ್ನ ದಾರಿ ತಪ್ಪಿಸೋದು ಡಿಸ್ಕಷನ್ ಅಂತ ಹೇಳಿದ್ರೆ ನೋಡಿ, ನೀವು ವಕಾಲತ್ತಾಗಿರೋ ಅಡ್ವೊಕೇಟ್ ನ ತಂದು ಕೂರ್ಸ್ಕೊಂಡ್ರೆ ಅವ್ರ ಕರ್ತವ್ಯ ರೀ ಅದು, ಅವ್ರ ದಾರಿ ತಪ್ಪಿಸ್ಲೇಬೇಕು. ಕೋರ್ಟ್ಗೋರು ತಪ್ಪಿಸ್ಬೇಕು, ಇಲ್ಲಿ ತಪ್ಪಿಸ್ಬೇಕು. ನೋಡಿ ಈ ಕೇಸನ್ನು ಹೇಗೆ ಕೇಳ್ಕೊಂಡ್ ಬಂದ್ರು ಅಂತ ಒಂದ್ ನಿಮಿಷ, ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ ಹೇಳ್ಬಿಡ್ತೀನಿ ಮೇಡಮ್.
ಅಲ್ಲ, ಕಡೆಗೆ ನಗ್ತಿದಾರಲ್ಲ ಅನ್ನೋದು ಸಮಾಧಾನ ಸರ್. ನಾನೆಲ್ಲಾರು ಹೊಡ್ಕೊಂಡು ಹೋಗ್ತಾರೆ ಅನ್ನೋ ಅನ್ಕೊಂಡಿದ್ದೆ.
ಒಂದು
ನೀವೇ ಹೇಳಿ ಹೇಳಿ,
ಸಂವಾದ ಒಂದು ಯೂಟ್ಯೂಬ್ ಚಾನಲ್ ಇಟ್ಕೊಂಡಿದ್ದೀರಲ್ಲ
ಹೇಗೆ ಅಂತ ಹೇಳಿ, ಹೇಗೆ ಅಂತ ಪ್ಲೀಸ್
ಹಾ ಹೇಳಿ ಹೇಳಿ ಸರ್,
ಸರ್,
ಪ್ಲೀಸ್.
ಹೇಳಿ ಸರ್.
ಹಾ ನೋಡಿ, ಸಿಬಿಐ ಆಯ್ತಲ್ಲ, ಇವ್ರು ಎಲ್ಲಿಗೆ ಬಂದು ನಿಂತರು, ಯಾವ್ದನ್ನ ಮುಚ್ಚಿಟ್ರು ಅಂತ ಹೇಳ್ತೀನಿ.
ಡೈವರ್ಟ್ ಮಾಡಕ್ಕೆ ಸಂವಾದ ಚಾನಲ್ ಇಟ್ಕೊಂಡಿದ್ದೀರಲ್ಲ.
ಸಿಬಿಐ ಅಪೀಲ್ ಆಯ್ತಲ್ಲ ಮರುತನಿಖೆಗೆ, ಅವಾಗ ಹೈಕೋರ್ಟ್ ಹೇಳ್ತು ಡೈರೆಕ್ಟ್ ಆಗಿ ರಿಜೆಕ್ಟ್ ಮಾಡ್ತು, ಇದನ್ನ ಯಾವುದೇ ಕಾರಣಕ್ಕೂ ನಾವು ಓಪನ್ ಮಾಡಕ್ಕಾಗೋದಿಲ್ಲ ಅಂತ ಹೇಳಿ. ಅದಾದ್ಮೇಲೆ ಏನಾಯ್ತು, ಯಾವಾಗ ಹಾದಿ ಬೀದಿ ಗಲಾಟೆ ಶುರುವಾಯ್ತಲ್ಲ, ಆ ಸಂದರ್ಭದಲ್ಲಿ ಸುಳ್ಳಿಯಾದ ಒಂದು ಹಿಂದೂ ಸಂಘಟನೆ PIL ಆಗ್ತು.
ಹೌದು.
ಆಗ ಹೈಕೋರ್ಟ್ ಏನ್ ಹೇಳ್ತು, PIL ಹಾಕೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ, ಕುಟುಂಬದವರೇ ಬಂದಾಕ್ಬೇಕು ಅಂತ ಹೇಳ್ತು. ಯಾವಾಗ ಕುಟುಂಬದ ಮೇಲೆ ವಿಪರೀತ ಪ್ರೆಷರ್ ಬರಕ್ ಶುರು ಮಾಡ್ತು, ಅವ್ರ ತಂದೆ ಹೈಕೋರ್ಟ್ಗೆ ಹೋದ್ರು.
ಹ್ಮ್
ಹೈಕೋರ್ಟ್ಗೆ ಹೋಗಿ ವಿಚಾರಣೆ ತನಿಖೆ ಮಾಡಿ ಅಂತ ಹೇಳಿದಾಗ ಹೈಕೋರ್ಟ್ ಏನ್ ಹೇಳ್ತು ಅಂತ ಹೇಳಿದ್ರೆ, ಪ್ಲೀಸ್ ಕ್ಲಿಯರ್ ಆಗಿ ಕೇಳಿಸ್ಕೊಳ್ಳಿ ಮೇಡಮ್. ಹೈಕೋರ್ಟ್ ಹೇಳ್ತು, ಚಾರ್ಜ್ ಶೀಟ್ ಅಲ್ಲಿ ಇರ್ತಕ್ಕಂತಹ ಒಂದೇ ಒಂದ್ ಹೆಸರು ಸಂತೋಷ್ ರಾವ್. ನಾವು ತನಿಖೆ ಮತ್ತೆ ಶುರು ಮಾಡ್ಬೇಕು, ವಿಚಾರಣೆ ಶುರು ಮಾಡ್ಬೇಕು ಅಂದ್ರೂ ಸಂತೋಷ್ ರಾವ್ನ ಇಟ್ಕೊಂಡೆ ಶುರು ಮಾಡ್ಬೇಕು ಅಂತ.
ಹ್ಮ್
ಅವಾಗ ಏನಂದ್ರು ಅನನ್ಯ ಇವರ ಸೌಜನ್ಯ ತಂದೆ ಅಂತ ಹೇಳಿದ್ರೆ, ಸಂತೋಷ್ ರಾವ್ನ ಇಟ್ಕೊಂಡು ಶುರು ಮಾಡೋಗಿದ್ರೆ ತನಿಖೆನ ಬೇಡ ಅಂತ ಹೇಳಿ ಕೋರ್ಟ್ಗೆ ವಾಪಸ್ ಬಂದ್ರು. ಅದ ಅರ್ಥ.
ಓಕೆ,
ಆಮೇಲೆ ಇನ್ನೊಂದು ಹೇಗೆ ದಾರಿ ತಪ್ಪಿಸಿದ್ರು ಅಂತ ಹೇಳಿದ್ರೆ, ದರ್ಶನ್ ಕೇಸ್ ಉಲ್ಲೇಖ ಮಾಡ್ತಾವ್ರೆ ಸ್ವಾಮಿ.
ಮೊದ್ಲಿಂದ ಅದೇ ವಾದ,
ಅಲ್ಲಲ್ಲ, ದಯಮಾಡಿ ಲಾಯರ್ ಆಗಿ ಅವ್ರು ಕೇಳೋದಲ್ಲ, ಯಾಕೆ ಅಂತ ಹೇಳಿದ್ರೆ ಒಂದ್ ನಿಮಿಷ,
ಮೊದ್ಲಿಂದ ಅದೇ ವಾದ. ಸಂತೋಷ್ ರಾವ್ ಆರೋಪಿ ಅಲ್ಲ ಅನ್ನೋದೇ ನಮ್ಮ ವಾದ.
ಹಾ
ದರ್ಶನ್ ಕೇಸ್ ನೋಡಿ, ರನ್ನಿಂಗ್ ಕೇಸ್ಗೂ ತೀರ್ಪು ಆಗಿರೋ ಕೇಸ್ಗೆ ವ್ಯತ್ಯಾಸ ಇರುತ್ತೆ.
ಅಷ್ಟೇ ಸರ್. ಇದನ್ನ ನಾನ್ ಹೇಳಿದಿದ್ರೆ ನಾನ್ Soujanya ವಿರೋಧಿ ಆಗ್ಬಿಡ್ತಿದ್ದೆ ಸರ್.
Darshan case running case,
ಹೌದು
ಇದನ್ನ ನಾನ್ ಹೇಳ್ಬಿಟ್ರೆ ನಾವು Soujanya ವಿರೋಧಿ ಆಯ್ತು.
running case Darshan,
ಒಂದ್ ಕೆಲ್ಸ
ಹೌದು.
Soujanya case close ಆಗಿತ್ತು.
ದರ್ಶನ್
ಯಾಕೆ ಮುಚ್ಚಿಟ್ರು ಅಂತ.
ಮಾಡೋಣ ಸರ್.
ಹಾಗಾಗಿ
ಅಪ್ರೂವಲ್
republic ಕನ್ನಡದಲ್ಲಿ
ಇದು ಮುಚ್ಚಿ ಕೇಸ್ ಅಲ್ಲ.
ಆಗಿದ್ರಲ್ಲ, ಅವ್ರನ್ನ ಅಕ್ಯೂಸ್ ಮಾಡಿದ್ರೆ
ಎನಿವೆ ಇವತ್ತಿನ ಚರ್ಚೆಗೆ ಸಮಯ ಇದ್ದಿದ್ದು Chandrashekhar sir, Pradeep sir, Pradeep sir, Pradeep sir, Pradeep sir, Pradeep sir, ನಿಮ್ಮಿಬ್ಬರಿಗೂ ಒಂದು ಮನವಿ.
ದರ್ಶನ್ ಕೇಸಲ್ಲಿ ಅಪ್ರೂವಲ್ ಆಗಿದ್ರಲ್ಲ, Darshan ಕೇಸಲ್ಲಿ approval ಆಗಿದ್ರಲ್ಲ, ಅವ್ರನ್ನ ದರ್ಶನ್ ಕೇಸಲ್ಲಿ ಅಪ್ರೂವಲ್ ಆಗಿದ್ರಲ್ಲ,
ಆಯ್ತು ಸರ್, ಆಯ್ತು ಸರ್, ಆಯ್ತು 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 ಆಯ್ತು.
ಅವ್ರನ್ನ ಅಲ್ಲಿ ಇನ್ವೆಸ್ಟಿಗೇಷನ್
Thank you, thank you, thank you, thank you, thank you. ಸಮಯ ಇದ್ದಿದ್ದಷ್ಟು. ಈಗ ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗ್ತಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರಿಸ್ತಾ ಇದ್ರು ಪ್ರದೀಪ್ ಅವರು. ಅದಕ್ಕೆ ಹರಿರಾಮ್ ಸರ್ ಆಡ್ ಮಾಡ್ತಾರೆ, ಅದಾದ್ಮೇಲೆ ಚಂದ್ರಶೇಖರ್ ಅವರು ಉತ್ತರ ಮಾಡ್ತಾರೆ. ಹರಿರಾಮ್ ಸರ್, ಅದಾದ್ಮೇಲೆ.
ಈಗ ಸ್ಮಿತಾ ಅವರೇ, ಒಂದು ನಮ್ಮ ಸ್ನೇಹಿತರು ಪ್ರದೀಪ್ ಬಹಳ ಒಳ್ಳೆ ಪ್ರಶ್ನೆ ತೆಗೆದ್ರು. ಮತ್ತೆ ನಾನು ಕೂಡ ನೋಡ್ತಾ ಇದ್ದೇನೆ, ಪ್ರದೀಪ್ ಹೇಳ್ದಂಗೆ ಬಹುತೇಕ ಅನ್ನೋದಕ್ಕಿಂತ 99% of the media, mainstream media ಏನಾಗ್ತದೆ ಅಂದ್ರೆ, ಇಲ್ಲಿ ನನಗೆ ಬಹಳ ದುರಂತ ಅನ್ಸೋದು, ಆ ಸೌಜನ್ಯ ಆ ಕುಟುಂಬ ಇದೆಯಲ್ಲ, ಪಾಪ ತಮ್ಮ ಹೆಣ್ಣು ಮಗಳನ್ನ ಕಳ್ಕೊಂಡಿದ್ದಾರೆ, ಮನೆಯ ಒಂದು ಹೆಣ್ಣು ಮಗಳನ್ನ ಕಳ್ಕೊಂಡಿದ್ದಾರೆ ಪಾಪ. ನಾವೆಲ್ಲರೂ ಕೂಡ ಅವ್ರ ಪರವಾಗಿ ನಿಲ್ಲುವ ಬದಲಾಗಿ ಒಬ್ಬ ವಿಕ್ಟಿಮ್ನ ನಾವು ಅಕ್ಯೂಸ್ಡ್ ಮಾಡೋದಿದೆಯಲ್ಲ, ಇದು ನನ್ಗನ್ಸುತ್ತೆ ಇದು not only crime, ಇದೊಂದು ಪಾಪ. ಇದು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾನೊಬ್ಬ ಅಡ್ವೊಕೇಟ್. ಕ್ರಿಮಿನಲ್ ಕೇಸ್ಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಅದು ಯಾವುದೇ ಕೇಸ್ ಆಗಿರ್ಲಿ, ಒಂದು ಕ್ರಿಮಿನಲ್ ಕೇಸ್ ಆದಾಗ ವಿಕ್ಟಿಮ್ ಪರವಾಗಿ ಸ್ಟೇಟ್ ರೆಪ್ರೆಸೆಂಟ್ ಮಾಡುತ್ತೆ.
ವಿಕ್ಟಿಮ್ ಪರವಾಗಿ. ಸಿವಿಲ್ ಕೇಸ್ಗಳಲ್ಲಿ ಅವರವ್ರ ಇಂಡಿವಿಜುವಲ್ ಆಗಿ ಮಾಡ್ಕೋತಾರೆ.
ಸರಿ.
ಬಟ್ ಕ್ರಿಮಿನಲ್ ಕೇಸಲ್ಲಿ ಯಾವತ್ತೂ ಕೂಡ ಅಷ್ಟೇ, ಒಬ್ಬ ವಿಕ್ಟಿಮ್ ಪರವಾಗಿ ಸ್ಟೇಟ್ ರೆಪ್ರೆಸೆಂಟ್ ಮಾಡುತ್ತೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಅದಕ್ಕೆ ಏನೋ ರೆಪ್ರೆಸೆಂಟ್ ಮಾಡ್ತಾರೆ. ಹಾಗೆ ಈ ಪ್ರಕರಣದಲ್ಲಿ ಪ್ರದೀಪ್ ಅವ್ರು ಹೇಳಿದಾಗೆ ಕೂಡ ನೀವು ಹೈಕೋರ್ಟ್ ವರ್ಗೂ ಹೋಗಿದ್ದು ಸಿಬಿಐ.
ಹ್ಮ್
ಈಗ ಅಲ್ಲಿ ಹೈಕೋರ್ಟ್ ಅಲ್ಲಿ ಬಿದ್ದೋಗಿರೋದ್ರಿಂದ the same agency suppose to go to the Supreme Court.
ಹ್ಮ್
ಅಂದ್ರೆ ಇಲ್ಲಿ ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ, ಸುಪ್ರೀಂ ಕೋರ್ಟ್ ಬಿಟ್ಬಿಡ್ರಿ, ನೀವು ಹೈಕೋರ್ಟ್ ನಲ್ಲೇ ಒಂದು ಕೇಸನ್ನ ವಾದಿಸಬೇಕಾದ್ರೆ ಒಬ್ಬ ಸೀನಿಯರ್ ಕೌನ್ಸಿಲ್ಗೆ 3 ಲಕ್ಷದಿಂದ ಹಿಡಿದು 10 ಲಕ್ಷ ರೂಪಾಯಿವರೆಗೂ ಕೊಡ್ಬೇಕು. ಒಂದು ಹಿಯರಿಂಗ್ ಹೇಳ್ತಾರೆ, ನಾನು ಹೇಳ್ತಾರೆ ಒಂದು ಹಿಯರಿಂಗ್
ಹ್ಮ್ ಹ್ಮ್
2 ಲಕ್ಷದಿಂದ ಹಿಡಿದು 10 ಲಕ್ಷ ರೂಪಾಯಿವರೆಗೂ, depends on the advocate who are engaging. ಇನ್ನು ಸುಪ್ರೀಂ ಕೋರ್ಟ್ಗೆ ಹೋದ್ರೆ ನೀವು ಅದು 30, 40, 50 ಲಕ್ಷದವರೆಗೂ ಹೋಗುತ್ತೆ ಅದು.
ಹ್ಮ್
ಸೊ ಸೌಜನ್ಯ ಕುಟುಂಬ ಒಂದು ಯಾವುದೋ ಒಂದು ಸಣ್ಣ ಪಾಪ ಸಾಧಾರಣವಾದ ಮಿಡಲ್ ಕ್ಲಾಸ್ ಕುಟುಂಬ, can they afford this?
Hmm sir, ಇಲ್ಲಿ
ಆಮೇಲೆ ಈಗ ಅದು ಅವ್ರ ಮೇಲೆ ಇದು ಅಲ್ಲಿಂದ ಬಂತು ದುಡ್ಡು. ಇಲ್ಲಿ ಒಂದು ತಿಳ್ಕೊಬೇಕು, ನಾವು ಅರ್ಥ ಮಾಡ್ಕೋಬೇಕು. ಎಷ್ಟೋ ಬಾರಿ ರೌಡಿಗಳು ಕೊಲೆ ಆದಾಗ ಅವರಿಗೆ ಲಕ್ಷಾಂತರ ರೂಪಾಯಿ ಫಂಡಿಂಗ್ ಆಗಿದೆ, ಲಕ್ಷಾಂತರ ರೂಪಾಯಿ ಫಂಡಿಂಗ್ ಆಗಿದೆ.
ಹ್ಮ್
ಪಾಪ ಒಂದು ಅಮಾಯಕ ಯಾರೇ ಆಗ್ಲಿ ಸತ್ತಾಗ ನಾವು ಕೂಡ ಅವ್ರು ಬಹಳ ದುಸ್ಥಿತಿಯಲ್ಲಿದ್ದಾಗ ಹೋಗ್ಬಿಟ್ಟು ನಾವೇನೋ ಸಹಾಯ ಮಾಡ್ಬೇಕಂತ ಮಾಡಿರ್ತೀವಿ, ಮಾಡಿರ್ಬೋದು, ಮನೆ ಕಟ್ಕೊಂಡಿರ್ಬೋದು, ಚೆನ್ನಾಗಿರ್ಬೋದು. ಅವು ವಿಕ್ಟಿಮ್ ನ ಮತ್ತೆ ವಿಕ್ಟಿಮೈಸ್ ಮಾಡೋದು, ವಿಕ್ಟಿಮ್ ನ ವಿಕ್ಟಿಮೈಸ್ ಜೊತೆಗೆ ಅವ್ರನ್ನ ಅವರೇ ಅಪರಾಧಿಗಳಂತ ಹೇಳೋದಿದೆಯಲ್ಲ, ಇದು ಬಹುಶಃ ಇದಕ್ಕಿಂತ ದೊಡ್ಡ ಪಾಪ, ಇದಕ್ಕಿಂತ ದೊಡ್ಡ ಕ್ರೈಮ್ ಯಾವುದೂ ಇಲ್ಲ.
ಹ್ಮ್ ಈ ಅನುಮಾನಗಳಿಗೆ ಕಾರಣ ಏನಾಗುತ್ತೆ ಅಂದ್ರೆ ಸರ್, ಈಗ ತೇಜಸ್ ಗೌಡ ಅವರೇ ಮೆನ್ಷನ್ ಮಾಡ್ತಾ ಇದ್ದ ಹಾಗೆ, ಹಾಗೆ ಬಹಳಷ್ಟು ಬಾರಿ ಚರ್ಚೆ ಆಗ್ತಾ ಇದ್ದ ಹಾಗೆ ಸಂತೋಷ್ ರಾವನ್ನ ಖುಲಾಸೆ ಮಾಡ್ಲಿಕ್ಕೆ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೇವೆ ಅಂತ ಹೇಳಿದ್ದು ಕೂಡ ಅದೇ ಸೌಜನ್ಯ ಕುಟುಂಬದ ಸದಸ್ಯರು.
ಅದೇನಾಗುತ್ತೆ ಗೊತ್ತಾ ಮೇಡಮ್, ಈಗ ಒಂದೇ ನಿಮಿಷ ಏನಾಗುತ್ತೆ ಗೊತ್ತಾ, ಸಹಜವಾಗಿ ಸಾಮಾನ್ಯವಾಗಿ ನಾವು ಮನುಷ್ಯರು ಹೇಗಿರ್ತೀವಿ ಅಂದ್ರೆ, ನಾವು ಬಹಳ ಸಲ ನೋಡಿರ್ತೀವಿ.
ತಪ್ಪು ಸರಿ ತರ್ಕ ನೀವ್ ಹೇಳ್ದಾಗೆ.
ಹೆಂಗಂದ್ರೆ ಯಾವ್ದೊಬ್ಬ ರಾಜಕಾರಣಿ ಹೆಂಗೆ ಅಂದ್ರೆ, ನಾನು ನೋಡ್ದೆ ಅವನು 50 ಕೋಟಿ ತಗೊಂಡೋದ, 10 ಕೋಟಿನ ಒಂದು ಸೂಟ್ ಕೇಸಲ್ಲಿ ತಗೊಂಡೋದ ಅಂದ್ರೆ ನಮ್ಗೆ ಹೆಂಗಾಗಿದೆ ಅಂದ್ರೆ 10 ಕೋಟಿ ಅಂದ್ರೆ ಎಷ್ಟು ವಾಲ್ಯೂಮೇ ಗೊತ್ತಿಲ್ಲ ನಮ್ಗೆ.
ಹ್ಮ್ ಹ್ಮ್ ಈಗ ಒಂದು ಕೊಲೆನ ನೂರಾರು ಕೊಲೆ ಅಂದಂಗೆ, ಒಂದು ಕೊಲೆಯಿಂದ ನೂರಾರು ಕೊಲೆ ಆದಂಗೆ.
ಯಾವತ್ತು ದುಡ್ಡು ಹಾಗೆ ಹಾಗೆ ಇಲ್ಲಿ ದಾರಿ ತಪ್ಪಿರೋದು ಅಲ್ಲಿಂದಾನೆ, ಆ ದಾರಿ ತಪ್ಪಿರೋದು ಅಲ್ಲಿಂದಾನೆ, ಆ ದಾರಿ ತಪ್ಪಿರೋದು ಅಲ್ಲಿಂದಾನೆ.
ಹಾ, ಕರೆಕ್ಟ್.
ನೂರಾರಲ್ಲ ಕೊಲೆಗಳಾಗಿರೋದು ನಿಜ, ನೂರಾರು ಸಾವಿರ ಅಂದ ತಕ್ಷಣ ಔಟ್ ಆಫ್ the proportion ಅದು.
ಕರೆಕ್ಟ್.
ಅದೇನಾಗುತ್ತೆ, 1000 ಪ್ರಕರಣಗಳು ಒಂದು ಪ್ರಕರಣ ಹೋಯ್ತು.
ಹ್ಮ್
ನೀವು ಅದನ್ನ ಈಗ
ಸ್ಮಿತಾ, ಟೈಮ್ ಆಗ್ತಾ ಇದೆ, ದಯಮಾಡಿ ಅವಕಾಶ ಕೊಡಿ.
ಆಯ್ತು ಸರ್, ಕಂಪ್ಲೀಟ್ ಮಾಡ್ಲಿ, 30 ಸೆಕೆಂಡ್.
ಒಂದಂತೇಳಿ 10 ಪ್ರಕರಣ ಪ್ರೂವ್ ಮಾಡಿದ್ರೆ ಒಳ್ಳೇದು, ಆದ್ರೆ ನೀವು 1000 ಅಂತೇಳಿ 10 ಪ್ರಕರಣ ಪತ್ತೆ ಹಚ್ಚಿದ್ರು ಅದು ವೀಕ್ ಆಗುತ್ತೆ, ವೀಕ್ ಆಗುತ್ತೆ ಅದು.
ನಾನ್ ಅದಕ್ಕೇನೆ ಹೇಳಿದ್ದು, ಶುರುವಲ್ಲಿ ಮೂಲ ಉದ್ದೇಶ ಬಿಟ್ಬಿಟ್ಟು ಎಲ್ಲೆಲ್ಲೋ ಹೋಗಿ.
ಹಾಗಾಗಿ ಬಾಯಿ ಇದೆಯಲ್ಲ, ನಮ್ಮ ಬಾಯಿಗಳಿದೆ ಇದಕ್ಕೆಲ್ಲ ಪ್ರಮಾದ.
100% ಸರ್. ಚಂದ್ರಶೇಖರ್ ಸರ್.
ಸ್ಮಿತಾ ಅವರೇ, ನಾನು ಅವರೆಲ್ಲ ಮಾತಾಡ್ಬೇಕಾದ್ರೆ ಸೈಲೆಂಟ್ ಆಗಿದ್ದೀನಿ, ದಯಮಾಡಿ ಅವಕಾಶ ಕೊಡಿ.
ಆಯ್ತು ಸರ್.
ಪ್ರದೀಪ್ ಗೌಡ್ರೆ, ನಿಮ್ಗೂ ಸೇರಿಸಿ ಹೇಳ್ತಾ ಇರೋದು. ಪ್ರದೀಪ್ ಗೌಡ್ರು ಎಷ್ಟು ಚೆನ್ನಾಗಿ ಇದನ್ನ ದಾರಿ ತಪ್ಪಿಸೋದು ಡಿಸ್ಕಷನ್ ಅಂತ ಹೇಳಿದ್ರೆ ನೋಡಿ, ನೀವು ವಕಾಲತ್ತಾಗಿರೋ ಅಡ್ವೊಕೇಟ್ ನ ತಂದು ಕೂತ್ಕೊಂಡ್ರೆ ಅವ್ರ ಕರ್ತವ್ಯ ರೀ ಅದು, ಅವ್ರ ದಾರಿ ತಪ್ಪಿಸ್ಲೇಬೇಕು. ಕೋರ್ಟ್ಗೋರು ತಪ್ಪಿಸ್ಬೇಕು, ಇಲ್ಲಿ ತಪ್ಪಿಸ್ಬೇಕು. ನೋಡಿ ಈ ಕೇಸನ್ನು ಹೇಗೆ ಕೇಳ್ಕೊಂಬಂದ್ರು ಅಂತ ಒಂದ್ ನಿಮಿಷ, ಅಲ್ಲಲ್ಲ ಅಲ್ಲ ಸರ್, ಒಂದ್ ನಿಮಿಷ ಹೇಳ್ಬಿಡ್ತೀನಿ ಮೇಡಮ್.
ಅಲ್ಲ, ಕಡೆಗೆ ನಗ್ತಿದಾರಲ್ಲ ಅನ್ನೋದು ಸಮಾಧಾನ ಸರ್. ನಾನೆಲ್ಲಾರು ಹೊಡ್ಕೊಂಡೋ ಹೋಗ್ತಾರೆ ಅನ್ನೋ ಅನ್ಕೊಂಡಿದ್ದೆ.
ಒಂದು ಹೇಗೆ ಅಂತ ಹೇಳಿ, ಹೇಗೆ ಅಂತ ಪ್ಲೀಸ್ ಸರ್, ಪ್ಲೀಸ್ ಪ್ಲೀಸ್ ನೋಡಿ,
ನೀವೇ ಹೇಳಿ ಹೇಳಿ, ಹಾ ಹೇಳಿ ಹೇಳಿ ಸರ್, ಹೇಳಿ ಸರ್.
ಸಂವಾದ ಚೆನ್ನಾಗಿ ಇಟ್ಕೊಂಡಿದ್ದೀರಲ್ಲ.
ಸಿಬಿಐ ಆಯ್ತಲ್ಲ, ಇವ್ರು ಎಲ್ಲಿಗೆ ಬಂದು ನಿಂತರು, ಯಾವ್ದನ್ನ ಮುಚ್ಚಿಟ್ರು ಅಂತ ಹೇಳ್ತೀನಿ. ಸಿಬಿಐ ಅಪೀಲ್ ಆಯ್ತಲ್ಲ ಮರು ತನಿಖೆಗೆ, ಅವಾಗ ಹೈಕೋರ್ಟ್ ಹೇಳ್ತು ಡೈರೆಕ್ಟ್ ಆಗಿ ರಿಜೆಕ್ಟ್ ಮಾಡ್ತು, ಇದನ್ನ ಯಾವುದೇ ಕಾರಣಕ್ಕೂ ಓಪನ್ ಮಾಡಕ್ಕಾಗೋದಿಲ್ಲ ಅಂತ ಹೇಳಿ. ಅದಾದ್ಮೇಲೆ ಏನಾಯ್ತು, ಯಾವಾಗ ಹಾದಿ ಬೀದಿ ಗಲಾಟೆ ಶುರುವಾಯ್ತಲ್ಲ, ಆ ಸಂದರ್ಭದಲ್ಲಿ ಸುಳ್ಳಿಯಾದ ಒಂದು ಹಿಂದೂ ಸಂಘಟನೆ PIL ಹಾಕ್ತು.
ಹೌದು.
ಆಗ ಹೈಕೋರ್ಟ್ ಏನ್ ಹೇಳ್ತು, PIL ಹಾಕೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ, ಕುಟುಂಬದವರೇ ಬಂದಾಕ್ಬೇಕು ಅಂತ ಹೇಳ್ತು. ಯಾವಾಗ ಕುಟುಂಬದ ಮೇಲೆ ವಿಪರೀತ ಪ್ರೆಷರ್ ಬರಕ್ ಶುರು ಮಾಡ್ತು, ಅವ್ರ ತಂದೆ ಹೈಕೋರ್ಟ್ಗೆ ಹೋದ್ರು. ಹೈಕೋರ್ಟ್ಗೆ ಹೋಗಿ ವಿಚಾರಣೆ ತನಿಖೆ ಮಾಡಿ ಅಂತ ಹೇಳಿದಾಗ ಹೈಕೋರ್ಟ್ ಏನ್ ಹೇಳ್ತು ಅಂತ ಹೇಳಿದ್ರೆ, ಪ್ಲೀಸ್ ಕ್ಲಿಯರ್ ಆಗಿ ಕೇಳಿಸ್ಕೊಳ್ಳಿ ಮೇಡಮ್. ಹೈಕೋರ್ಟ್ ಹೇಳ್ತು, ಚಾರ್ಜ್ ಶೀಟ್ ಅಲ್ಲಿ ಇರ್ತಕ್ಕಂತಹ ಒಂದೇ ಒಂದ್ ಹೆಸರು ಸಂತೋಷ್ ರಾವ್. ನಾವು ತನಿಖೆ ಮತ್ತೆ ಶುರು ಮಾಡ್ಬೇಕು, ವಿಚಾರಣೆ ಶುರು ಮಾಡ್ಬೇಕು ಅಂದ್ರೂ ಸಂತೋಷ್ ರಾವ್ನ ಇಟ್ಕೊಂಡೇ ಶುರು ಮಾಡ್ಬೇಕು ಅಂತ. ಅವಾಗ ಏನಂದ್ರೆ ಅನನ್ಯ ಇವರ ಸೌಜನ್ಯ ತಂದೆ ಅಂತ ಹೇಳಿದ್ರೆ, ಸಂತೋಷ್ ರಾವ್ನ ಇಟ್ಕೊಂಡು ಶುರು ಮಾಡಾಗಿದ್ರೆ ತನಿಖೆನೇ ಬೇಡ ಅಂತೇಳಿ ಕೋರ್ಟ್ಗೆ ವಾಪಸ್ ಬಂದ್ರು. ಅದ ಅರ್ಥ.
ಓಕೆ,
ಆಮೇಲೆ ಇನ್ನೊಂದು ಹೇಗೆ ದಾರಿ ತಪ್ಪಿಸಿದ್ರು ಅಂತ ಹೇಳಿದ್ರೆ, ದರ್ಶನ್ ಕೇಸ್ ಉಲ್ಲೇಖ ಮಾಡ್ತಾವ್ರೆ ಸ್ವಾಮಿ.
ಮೊದ್ಲಿಂದ ಅದೇ ವಾದ,
ಅಲ್ಲಲ್ಲ, ದಯಮಾಡಿ ಲಾಯರ್ ಆಗಿ ಅವ್ರು ಕೇಳೋದಲ್ಲ.
ಮೊದ್ಲಿಂದನೂ ಅದೇ ವಾದ.
ಯಾಕೆ ಅಂತ ಹೇಳಿದ್ರೆ, ಒಂದ್ ನಿಮಿಷ,
ಸಂತೋಷ್ ರಾವ್ ಆರೋಪಿ ಅಲ್ಲ ಅನ್ನೋದೇ ನಮ್ಮ ವಾದ.
ಹಾ,
ದರ್ಶನ್ ಕೇಸ್ ನೋಡಿ, ರನ್ನಿಂಗ್ ಕೇಸ್ಗೂ ತೀರ್ಪು ಆಗಿರೋ ಕೇಸ್ಗೆ ವ್ಯತ್ಯಾಸ ಇರುತ್ತೆ.
ಅಷ್ಟೇ ಸರ್. ಇದನ್ನ ನಾನ್ ಹೇಳಿದಿದ್ರೆ ನಾನ್ Soujanya ವಿರೋಧಿ ಆಗ್ಬಿಡ್ತಿದ್ದೆ ಸರ್.
ದರ್ಶನ್ case running case,
ಹೌದು
ಇದನ್ನ ನಾನ್ ಹೇಳ್ಬಿಟ್ರೆ ನಾವು Soujanya ವಿರೋಧಿ ಆಯ್ತು.
running case ದರ್ಶನ್ದು,
ಒಂದ್ ಕೆಲ್ಸ
ಹೌದು.
soujanya case close ಆಗಿತ್ತು.
ದರ್ಶನ್
ಮಾಡೋಣ ಸರ್.
ಯಾಕೆ ಮುಚ್ಚಿದ್ರು ಅಂತ. ಹಾಗಾಗಿ ಇದು ಮುಚ್ಚಿದ ಕೇಸಲ್ಲ.
republic ಕನ್ನಡದಲ್ಲಿ ಎನಿವೆ ಇವತ್ತಿನ ಚರ್ಚೆಗೆ ಸಮಯ ಇದ್ದಿದ್ದು Chandrashekhar sir, Pradeep sir, Pradeep sir, Pradeep sir, Pradeep sir, Pradeep sir, ನಿಮ್ಮಿಬ್ಬರಿಗೂ ಒಂದು ಮನವಿ.
ಕುಟುಂಬ
ಆಯ್ತು ಸರ್, ಆಯ್ತು ಸರ್, ಆಯ್ತು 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 ಆಯ್ತು.
ಸುಪ್ರೀಂ ಕೋರ್ಟ್ ಹೋಗ್ತಾರೆ ಯಾವತ್ತೂ supreme court ಹೋಗಿದ್ದೀರಾ?
Thank you, thank you, thank you, thank you, thank you. ಸಮಯ ಇದ್ದಿದ್ದು.